ನಮಸ್ತೆ, ನನ್ನ ಹೆಸರು ಮಹಾರುದ್ರಾಚಾರ್ ಅಂತೇಳಿ. ನಾವು ಪಕ್ಕದ ಶಿರಮಗೊಂಡನಹಳ್ಳಿ ಗ್ರಾಮ, ಇಲ್ಲಿಂದ ಬಂದಿದ್ದೀವಿ. ನನಗೆ ಅಪೆಂಡಿಕ್ಸ್ ಆಗಿದೆ ಅಂತೇಳಿ ನಾನು ಇಲ್ಲಿ ಬಂದು ಸಿ ಟಿ ಸ್ಕ್ಯಾನ್ ಮಾಡಿಸ್ದಾಗ ಗೊತ್ತಾಗಿದೆ. ನನಗೆ ಹೊಟ್ಟೆ ನೋವು ಮತ್ತು ಗ್ಯಾಸ್ಟ್ರಿಕ್ ಅಲರ್ಜಿ ಕೂಡ ಆಗಿತ್ತು. ಅದನ್ನು ಕಂಡ್ಕೊಂಡು ಇಲ್ಲಿ ಯಾರೋ ನಮ್ಮರೊಬ್ಬರು ಶ್ರೀನಿವಾಸ್ ಡಾಕ್ಟ್ರ್ ಅಂತ ಕನ್ಸಲ್ಟ್ ಮಾಡಿದರು. ಶ್ರೀನಿವಾಸ್ ಡಾಕ್ಟ್ರ್ ಹತ್ರ ಹೋಗ್ರಿ ಅಂತೇಳಿ. ಹಾಗೆ ರವಿಕುಮಾರ್ ಸರ್ ಡಾಕ್ಟ್ರು ಕೂಡ ನಮ್ಮ ರಿಲೇಷನ್ನಿಗೆ ಪರಿಚಯ ಇದ್ದರು. ಹಾಗಾಗಿ ಬಂದುಬಿಟ್ಟು ಟ್ರೀಟ್ಮೆಂಟ್ ತೊಗೊಳಕ್ಕೆ ಸಿ ಟಿ ಸ್ಕ್ಯಾನ್ ಮಾಡಿಸಿದ್ವಿ. ಮಾಡಿಸಿದ ಮೇಲೆ ಅವರು ಶ್ರೀನಿವಾಸ್ ಡಾಕ್ಟ್ರನ್ನ ಕ ಏನು ಕನ್ಸಲ್ಟ್ ಮಾಡಿದರು. ಮಾಡಿಬಿಟ್ಟು ಟ್ರೀಟ್ಮೆಂಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸಿ ಟಿ ಸ್ಕ್ಯಾನ್ ಆದ ನಂತರ ಪ್ರಾಬ್ಲಮ್ಮು ಕ್ರಿಯೇಟಾಗಿ ಕರಳೊಳಗೆ ಇನ್ಫೆಕ್ಷನ್ ಕೂಡ ಆಗಿತ್ತು. ಅದನ್ನು ಬ ಆಪ್ರೇಷನ್ ಮಾಡಿ ಅದನ್ನು ಕ್ಲಿಯರ್ ಮಾಡಿದ್ದಾರೆ. ನಾನೀಗ ಚೆನ್ನಾಗಿದ್ದೀನಿ, ಖುಷಿಯಿಂದ ಓಡಾಡೋಂಗೆ ಡಾಕ್ಟ್ರು ಮಾಡಿಕೊಟ್ಟಿದ್ದಾರೆ. ಡಾಕ್ಟ್ರಿಗೆ, ಹಾಸ್ಪಿಟ್ಲಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.